Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್ ಗೈಸ್, ನಾನು ಸೀರೆನ ಉಟ್ಕೊಂಡಿದ್ದೀನಿ ಇವತ್ತು. ನನಗೆ ಒಂಥರ ಆಗ್ತಾಯಿದೆ ಗೈಸ್, ನಿಜವಾಗ್ಲೂ. ಯಪ್ಪ, ಎಷ್ಟು ದಪ್ಪ ಕಾಣ್ತಾ ಇದ್ದೀನಿ ಅಂದರೆ ಒಂಥರ ನನಗೆ ಮುಜುಗರ ಫೀಲ್ ಆಗ್ತಿದೆ. ಆ್ಯಕ್ಚುಲಿ ಇವತ್ತು ಫಂಕ್ಷನ್ ಇದೆ, ಮೂರು ಫಂಕ್ಷನ್ ಇದೆ. ಪ್ರಮೋದ್ ಅವ್ರ ಫ್ರೆಂಡ್ ಪಾಪು ಬರ್ಡೇ ಆ್ಯಂಡ್ ಬಿಂದು ಅವ್ರ ಪಾಪು ಬರ್ಡೇ, ರೀತು ಅವ್ರ ಪಾಪು ಬರ್ಡೇ ಇದೆ. ನೋಡೋಣ, ಇಲ್ಲ ಅಂದರೆ ನಾನು ಒಂದೊಂದು ಒಂದೊಂದು ಕಡೆ ಇದೆ ಅಲ್ವಾ, ಸೊ ಟ್ರೈ ಮಾಡ್ತೀನಿ ರೀತು ಅವ್ರ ಪಾಪು ಬರ್ಡೇಗೆ ಹೋಗೋಕ್ಕೆ. ಯಾಕಂದರೆ ಅವರು ಬಂದಿದ್ದಾರೆ ಪಾಪ, ನಮ್ಮನೆ ಫಂಕ್ಷನ್ಗೆ ಹೇಳಿದಾಗ ಅವರು ಬರ್ತಾ ಇರ್ತಾರೆ. ಸೊ ಬಿಂದು ಅವ್ರು ಏನಂದರೆ ನನಗೋಸ್ಕರ ಅಂತಲೇ ಅವರು ಇವತ್ತು ಇಟ್ಕೊಂಡಿರೋದು. ಭಾನುವಾರ ನಾನು ಲಾಸ್ಟ್ ವೀಕ್ ನಮ್ಮದು ಪಕ್ಷ ಇತ್ತು, ಅದೆಲ್ಲ ಮುಗಿಸ್ಕೊಳ್ಳಿ ನೆಕ್ಸ್ಟ್ ವೀಕ್ ಮಾಡೋಣ ಅಂದ್ಬಿಟ್ಟು ಪಾಪ ನನಗೋಸ್ಕರ ಅವರು ಇವತ್ತು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಶುಕ್ರವಾರನೇ ಬಂದೆ. ರೀತು ಅವ್ರಿಗೂ ಹೇಳಿದ್ದೀನಿ ನೋಡ್ತೀನಿ ಅಂತ. ಯಾಕಂದರೆ ಅವ್ರದ್ದು ಇರೋದು ಬಂದು ಅಲ್ಲಿ ಶೂಟಿಂಗ್ ಮದೇಪುರದಲ್ಲಿ, ಇವರು ಫ್ರೆಂಡ್ ಪಾಪು ಬರ್ಡೇ ಇರೋದು ಮೈಸೂರಲ್ಲಿ ಅರಸು ರೋಡಲ್ಲಿ.
ಮದೇವಪುರ.
ಸೊ ಗೊತ್ತಿಲ್ಲ, ಆದರೆ ಟ್ರೈ ಮಾಡ್ತೀವಿ, 4 ಗಂಟೆ ಗಂಟೆ ಇರ್ತೀವಿ ಬನ್ನಿ ಅಂತಿದ್ದಾರೆ. ಇಲ್ಲೇ 1 ಗಂಟೆ, ಅವ್ರ ಪಾಪು ಬರ್ಡೇ ಮುಗಿಸ್ಕೊಂಡು ನಾವು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ. ಸೊ ಇನ್ನೊಂದೇನು ಅವಾಗ ಮಾತಾಡ್ಸ್ಕೊಂಬಂದ್ರೆ ಆಯಿತು. ಸೊ ಇದ್ರದ್ದು ಜ್ಯುವೆಲ್ಲರಿ ಪ್ರಮೋಷನ್ಗೆ ಏನ್ಬಿಟ್ಟು ಸೀರೆ ಉಟ್ಕೊಂಡಿದ್ದೀನಿ. ಖಂಡಿತ ಇದ್ರಲ್ಲಿ ನಾನು ಹೋಗಲ್ಲ, ಯಾಕಂದರೆ ಪ್ರಮೋದ್ ಅವರು ಏನೇ ಹಿಂಗೆ ಕಾಣ್ತಿದ್ಯಾ ಅಂತ ಅಂತಿದ್ದಾರೆ. ಸೊ ಅದಕ್ಕೆ ಆಗಲ್ಲ, ಇದರಲ್ಲಿ ಚೇಂಜ್ ಮಾಡಿಬಿಟ್ಟು ಹೊರಡ್ತೀನಿ. ಆ್ಯಂಡ್ ಆ ಕಡೆ ಎಲ್ಲ ವೀಡಿಯೋ ಮಾಡಿ ಮಾಡಿ ಬಟ್ಟೆನ ಏನು ಏನಂತಾರೆ ಅರ್ಧೋಗ್ಬೇಕು ಆ ಲೆವೆಲ್ಗೆ ಹೋಗಿದ್ದಾರಪ್ಪ ಇಲ್ಲೆಲ್ಲ. ಅದೇ ಸೌಂಡ್ ಪಟ ಪಟ ಅಂತ ಕೇಳಿಸ್ತಿತ್ತು. ಅದಕ್ಕೆ ನಾವು ತೋಟದ ಒಳಗಡೆ ಬಂದು ವಿಡಿಯೋ ಮಾಡ್ತಾಯಿದ್ದೀವಿ. ಸೊ ಇದು ಹ್ಯಾಂಡ್ ಮೇಡ್ ಜ್ಯುವೆಲ್ಲರಿ. ನಾನು ಒಂದು ಸೀರೆ ಕಳಿಸಿದ್ದೆ, ಅಪ್ಪು ಸೀಮಂತ ಆಗಬೇಕಿತ್ತು, ನಾಳೆ ಅಪ್ಪು ಸೀಮಂತ, ಇವತ್ತು ನಂಗೆ ಡೆಲಿವರಿ ಆಗೋಯ್ತು. ಸೊ ಆ ಟೈಮಲ್ಲಿ ಒಂದು ಸೀರೆನ ಪ್ರಮೋದ್ ಅವ್ರು ಸ್ಟಿಚ್ ಮಾಡಿಸ್ಕೊಟ್ಟಿದ್ರು. ಅದು ಒಂದು 4000 ರುಪೀಸ್ ಅನಿಸುತ್ತೆ ಅಲ್ಲಮ್ಮ, ನಾನು ಹೊಲಿಸ್ಕೊಂಡಿದ್ದೆ.
ಹ್ಞೂ.
ಆ ಟೈಮಲ್ಲಿ ಆಗಲಿಲ್ಲಲ್ಲ ಸೀಮಂತ ಅಂದ್ಬಿಟ್ಟು ನಾನು ಇಲ್ಲಿವರೆಗೂ ಹಾಕಿಲ್ಲ, ಅದನ್ನು ಶೇರ್ ಮಾಡಿದ್ದೆ ನಿಮ್ಮ ಹತ್ರ. ಆ ಸೀರೆದೇನೆ ಕೊಟ್ಟು ಮ್ಯಾಚಿಂಗ್ ಬ್ಯಾಂಗಲ್ ಮಾಡಿಸ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ, ಆಲ್ಮೋಸ್ಟ್ 4.5 ಇಯರ್ ಆಯಿತು, ಇನ್ನೂ ನಾನು ಅದು ಸ್ಯಾರಿ ವೇರೇ ಮಾಡಿಲ್ಲ ಬೇಜಾರಿಂದ. ಎಲ್ಲ ಕೇಳ್ತಾ ಇದ್ದೀರಾ ಸೀಮಂತಕ್ಕೆ ಹೇಳಿ ಹೇಳಿ ಅಂತ. ನನಗೆ ಇದು ನೆನೆಸ್ಕೊಂಡ್ರೆ ಅಪ್ಪು ಸೀಮಂತನ ನಂಗೆ ನಿಜವಾಗ್ಲೂ ನಂಬಿಕೆನೇ ಹೊಟ್ಟೋಗ್ಬಿಟ್ಟಿದೆ. ಈ ಕಡೆ ಧನುರ್ಮಾಸ 1.5 ತಿಂಗಳಿರುತ್ತೆ, ಇನ್ನು ಮುಗಿಯೋಷ್ಟರಲ್ಲಿ ಈ ಹಬ್ಬ ಸಂಕ್ರಾಂತಿ ಹಬ್ಬ ಬರುತ್ತೆ. ಅದಾದಮೇಲೆ ಮಾಡ್ತೀವಿ ಅಂದರೆ ನನಗೆ ಅಷ್ಟೊಂದು ನಿಂತ್ಕೊಳ್ಳೋಷ್ಟು ಕೆಪಾಸಿಟಿ ಇರುತ್ತಾ ಅನ್ನೋದೇ ನನಗೆ ಡೌಟು. ಬಟ್ ಇವರೆಲ್ಲ ಮಾಡ್ತೀನಿ ಅಂತ ಅಂತಿದ್ದಾರೆ, ನೋಡೋಣ. ಮಾಡಿಸ್ಕೋಬೇಕು ಅಂತ ನನ್ನ ಹಣೆ ಬರದಲ್ಲಿ ಬರೆದಿದ್ರೆ ಸೀಮಂತ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಲ್ವಾ ಗೈಸ್, ಏನು ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಹೇಳಿದ್ದೀನಿ, ಸೀಮಂತ ಆಗಲಿಲ್ಲ ಅಂದರೆ ಅದೇ ದುಡ್ಡಿಗೆ ಪಾಪುಗೆ ಏನಾದರೂ ಗೋಲ್ಡ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ನಾವು ಡಿಸೈಡ್ ಕೂಡ ಆಗಿಬಿಟ್ಟಿದ್ದೀವಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇವಾಗಲೇ ನಂಗೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಅದು ಹೀಲ್ ಹತ್ರ ಪೇಯ್ನ್ ಬರ್ತಾ ಇದೆ, ವೆಯ್ಟ್ ಬಿದ್ದಂಗೆ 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 ನಂಗೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸೊಪ್ಪಿನ ಪಲ್ಯ ಮಾಡಿ ತೋರಿಸಿ ಅಂತೀರ, ಅದು ಪ್ರಮೋದು ಮಾಡಿ ಅಡುಗೆ ಹೋಗಿಲ್ವಲ್ಲ, ನಂಗೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಮಾಡಿಕೊಂಡೆ ಅಷ್ಟೇ. ಬಿಟ್ಟರೆ ನಾನು ಅಡುಗೆ ಮನೆಗೆ ಇಲ್ಲಿವರೆಗೂ ನನ್ನ ಕಾಲೇ ಹಾಕಿಲ್ಲ. ನನ್ನ ಕೈಲಿ ಮಾಡಿಸೋದು ಇಲ್ಲ. ಒಂದು ಲೋಟ ನೀರು ಬೇಕು ಅಂದ್ರೂ ನಂಗೆ ಪ್ರಮೋದೇ ತಂದ್ಕೊಡೋದು. ಆ್ಯಂಡ್ ಪ್ರಮೋದಣ್ಣ ಹೇಳ್ದಂಗೆ ಕೇಳಬೇಕು, ಆ ಥರ ಒನ್ ಡೇ ಫುಲ್ ಮಾಡಿ ಅಂತ ಹೇಳಿದ್ದೀರ. ಅವ್ರು ಡೈಲಿ ಅದೇ ಮಾಡೋದು ಪಾಪ ನನಗೆ. ಇನ್ನೂ ಏನು ಮಾಡಿಸ್ಲಿ ನಾನು ವೀಡಿಯೋನ? ನಾನು ಲೋಟ ನೀರು ಬೇಕು ಅಂದರೂ ತಂದು ಕೊಡ್ತಾರೆ, ಟ್ಯಾಬ್ಲೆಟು ನುಂಗಿಸ್ತಾರೆ, ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಸೊ ಅದನ್ನು ವೀಡಿಯೋ ಏನು ಮಾಡಬೇಕು ಅನ್ನೋದು ಏನು ಇಲ್ಲವೇ ಇಲ್ಲ. ಸೊ ನೋಡೋಣ, ಒಂದು ಅವ್ರು ಹೆಂಗೆ ಟೇಕ್ ಕೇರ್ ಮಾಡ್ತಾರೆ ನನ್ನನ್ನು ಬೆಳಗ್ಗೆಯಿಂದ ಸಂಜೆವರೆಗೂ, ಅದನ್ನು ಬೇಕಾದ್ರೆ ಒಂದು ವ್ಲಾಗ್ ಅವ್ರ ಕೈಲೇ ಮಾಡಿಸಿ ನಾನು ತೋರಿಸೋ ಥರ ಮಾಡ್ತೀನಿ, ಓಕೆನಾ? ಸೊ ಈಗ ಪ್ರಮೋಷನ್ ಮುಗಿಸಿ ನನ್ನ ಡ್ರೆಸ್ ಚೇಂಜ್ ಮಾಡಾದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್ ನೋಡಿ, ನಮ್ಮ ಸೀಬೆಕಾಯಿ ಎಷ್ಟು ಸ್ವೀಟಾಗಿದೆ ಗೊತ್ತಾ? ಲಾಸ್ಟ್ ಟೈಮ್ ಸಪ್ಪೆ ಇತ್ತು ಅಲ್ವಾ?
ಹಣ್ಣಾಗೋಗಿತ್ತು ಅದು. ಇದು ಕರೆಕ್ಟಾಗಿದೆ ಕಾಯಿ.
ಎಸ್ ಗೈಸ್, ಫಂಕ್ಷನ್ಗೆ ಹೊರಟ್ವಿ. ನಾನು ನಾರ್ಮಲಾಗಿ ಯಾವುದೋ ಒಂದು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ನನಗೆ ಎಷ್ಟೊತ್ತು ಸ್ಯಾರಿ ರಿಮೂವ್ ಮಾಡಿ ನಾರ್ಮಲ್ ಚೂಡಿದಾರ್ ಅನ್ನೋ ಒಂದು ನೈಟಿನ ಹಾಕೊಬಿಡೋಣ ಅನ್ನಿಸ್ತಿತ್ತು. ನಿಜವಾಗ್ಲೂ ಆಗಲ್ಲ ಹಾಕ್ಕೊಳ್ಳೋಕ್ಕೆ. ಅದರಲ್ಲೂ ಆ ಹೊಟ್ಟೆ ನೋಡ್ತಾ ಇದ್ರಂತೂ ನನಗೆ ಭಯನೇ ಆಗ್ತಾಯಿತ್ತು. ಇದೇನಪ್ಪ, ಏನು ಡೆಲಿವರಿನ ನಾಳೆ ನಂದು, ಇಷ್ಟಪ್ಪ ಕಾಣ್ತಿದೆಯಲ್ಲ ಅನ್ನಿಸ್ತಿತ್ತು. ಅಪ್ಪು ಬರಲಿಲ್ಲ, ಅಲ್ಲೇ ಇದ್ದಾನೆ. ನಾವು ಹಂಗೆ ಊರಿಗೆ ಹೋಗೋಣ ಮೈಸೂರಿಗೆ ಅಂದ್ಕೊಂಡ್ವಿ. ನಮ್ಮ ಮಮ್ಮಿ ಬೈತಾಯಿತ್ತು, ಮತ್ತೆ ಹೋಗಿ ಮತ್ತೆ ಬರ್ತೀರಾ, ನಾಳೆ ಮಂಗಳವಾರ ನಮ್ಮ ಬುಗುನ್ಕೆರೆಯಲ್ಲಿ ಹಬ್ಬ ಇದೆ, ಮತ್ತೆ ಹೋಗಿ ಮತ್ತೆ ಬರ್ತೀರಾ, ಬೇಡ ಬೇಡ, ಪೆಟ್ರೋಲು 1,500ದಿಂದ 2,000 ರೂಪಾಯಿ ಬೇಕು, ಬಂದು ಹೋಗಿ ಮಾಡೋಕ್ಕೆ ಹಾಗೆ ಹಿಂಗೆ ಅಂದ್ಕೊಂಡು ರೇಗಾಡ್ತಾಯಿತ್ತು. ಸರಿ ಆಯಿತು, ಇನ್ನೇನು ನಾಳೆ ಒಂದೇ ದಿನ ಅಲ್ವಾ, ನಾಡಿದ್ದು ಹೊರ್ಟೋಗ್ತೀವಲ್ಲ ಅಂದ್ಬಿಟ್ಟು ಏನು ಲಗೇಜ್ ಏನು ತೊಗೊಂಡಿಲ್ಲ. ಬಿಂದು ಅವ್ರ ಮನೆ ಫಂಕ್ಷನ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ರೀತು ಅವ್ರ ಮನೆ ಫಂಕ್ಷನ್ಗೆ ಹೋಗೋಕ್ಕಾಗಲ್ಲ. ಆ್ಯಂಡ್ ಮಳೆ ಕೂಡ ಈ ಕಡೆ ಫುಲ್ಲು. ಆವಾಗಿಂದ ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ನಲ್ಲ, ಆವಾಗಲೇ ಶುರುವಾಯಿತು ಮಳೆ. ಇನ್ನೇನು ಇವಾಗ ಕೇರ್ನ ಅಗ್ರಹಾರದ ಹತ್ರ ಹೋಗ್ತೀವಿ, ಹೋಗ್ಬಿಟ್ಟು ಅಲ್ಲೇ ಸುತ್ತಾಡ್ಕೊಂಡು ಹಂಗೆ ಬಂದ್ಬಿಡ್ತೀವಿ ಅಷ್ಟೆ. ಪ್ರಮೋದು ಫುಲ್ ಖುಷಿ.
ಓಕೆ.
ಅಪ್ಪು ಇಲ್ವಲ್ಲ, ಅದಕ್ಕೆ ಹೇಳ್ದಲ್ಲ, ನೀನೇ ಹೇಳ್ದಲ್ಲ, ಅಪ್ಪು ಇಲ್ಲ ಫುಲ್ ಖುಷಿ ಅಂತ ಅವರೇ ಹೇಳಿದ್ದು.
ಪಾಪ.
ಓ, ವಿಡಿಯೋದಲ್ಲಿ ನೋಡ್ತಾನೆ ಅಂತ.
ನಾವು ಬಿಂದು ಅವ್ರ ಮನೆ ಹತ್ರ ಬಂದಿದ್ವಿ. ಸೊ ನನಗೆ ಗೊತ್ತೇ ಇಲ್ಲ ಈ ಥರ ಎಲ್ಲ ಡೆಕೋರೇಷನ್ ಮಾಡಿಸಿದ್ದಾರೆ ಅಂತ. ನಾನು ಹೇಳ್ತಾ ಇದ್ದೆ ಬಿಂದು ಅವ್ರಿಗೆ, ನನಗೆ ಹೇಳಿದರೆ ನನ್ನ ಫ್ರೆಂಡೇ ಇದ್ದ, ಅವನೇ ಮಾಡಿಕೊಡ್ತಾ ಇದ್ದ, ಅವನಿಗೆ ರೆಫರ್ ಮಾಡ್ತಾ ಇದ್ನಲ್ಲ ನಾನು ಅಂತ. ಅಣ್ಣ ಯಾರೋ ಹೆಬ್ಬಾಳ್ ಅವ್ರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಸರಿ ಆಯಿತು, ಹೆಂಗೋ ಚೆನ್ನಾಗಾಯಿತು ಬರ್ಡೇ ಬಿಡಿ ಅಂದ್ಕೊಂಡು ಸುಮ್ಮನೆ ಅದೇ. ಪಾಪು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಲ್ವಾ? ಅವ್ನು ನೋಡೋಕ್ಕೆ ಆ್ಯಕ್ಚುಲಿ ಹುಡುಗಿ ಥರ ಇದ್ದಾನೆ, ಬಟ್ ಅವ್ನು ಹುಡುಗ ಸೇಮ್ ಹುಡುಗಿ ಆಗಿದ್ರಂತೂ ಇನ್ನೂ ಸೂಪರಾಗಿರ್ತಾ ಇದ್ದ ಅವನು. ಅಷ್ಟೇ ಕಲ್ಲರ್ ಇದ್ದಾನೆ. ಆ್ಯಂಡ್ ಕೂದಲು ಕೂಡ ತುಂಬ ಚೆನ್ನಾಗಿತ್ತು. ಅವನು ಹುಟ್ಟಿದಾಗ್ಲೇ ಕೂದಲು ಚೆನ್ನಾಗಿತ್ತು. ಅವ್ರ ಅಮ್ಮನ ಥರನೇ ಕೂದಲು ಅವನಿಗೆ. ಅವ್ರ ಅಮ್ಮಂದು ಅಷ್ಟೇ ನ್ಯಾಚುರಲ್ ಹೇರು ಬಿಂದು ಅವ್ರದ್ದು. ಹಂಗೇನೆ ಅವನಿಗೂ ಚೆನ್ನಾಗಿದೆ ಸ್ಟ್ರೈಟ್ ಹೇರು. ಅದಾದಮೇಲೆ ಬಿಂದು ಅವರು ಅಲ್ಲಿ ಎಲ್ಲ ಸರಿ ಇಲ್ಲ ನಮ್ಮೂರಲ್ಲಿ, ಈ ಕಡೆ ರೋಡೆಲ್ಲ ಸರಿ ಇಲ್ಲ, ನೀವು ಒಳಗಡೆ ಹೋಗಿ ಅಂದ್ಬಿಟ್ಟು ನನ್ನ ಒಳಗಡೆ ಕಳಿಸ್ಬಿಟ್ರು. ಊಟನೂ ಅಷ್ಟೇ, ನೀವು ಬೇಡ ಪಂಕ್ತಿಲಿ ಊಟ ಮಾಡೋದು, ಒಳಗಡೆನೇ ತಂದು ಕೊಡ್ತೀವಿ ಅಂತ ಅಂತಿದ್ರು. ನಾನೇ ಬೇಡ ಅಂದ್ಬಿಟ್ಟು ಹೊರಗಡೆನೇ ಊಟ ಮಾಡಿದ್ವಿ ನಾವು. ಆ್ಯಂಡ್ ಅಲ್ಲಿ ಅವ್ರ ಅತ್ತೆ ಮಾವ ಅಣ್ಣ ಎಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು ನನ್ನ. ಹೋದರೆ ನಾನು ಅವ್ರ ಮನೆಗೆ ಒಂಥರ ಮನೆ ಮಗಳು ಥರ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ರಜಿನಿ ಅಣ್ಣ ಅವ್ರ ಅಕ್ಕನೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾನು ಹೋಗೋವರೆಗೂ ಅಷ್ಟು ದೂರ ಬಂದು ಬಿಟ್ಟು ಕಳಿಸಿ, ನಾನು ಇರೋವರೆಗೂ ತುಂಬ ಕೇರ್ ಮಾಡಿ ಬಿಸಿನೀರು ತವಿಂದನೂ ಪಂಕ್ತಿಗೆ ತಂದು ಕೊಟ್ಟರು. ತುಂಬ ಖುಷಿ ಆಯಿತು. ಆ್ಯಂಡ್ ನಾವು ಇವಾಗ ಹೊರಟ್ವಿ ಊರಿಗೆ, ಲೇಟ್ ಆಗುತ್ತೆ, ಮಳೆ ಬರ್ತಿತ್ತು ಅಂದ್ಬಿಟ್ಟು. ಎಸ್ ಗೈಸ್, ಫಂಕ್ಷನ್ ಮುಗಿಸ್ಕೊಂಡು ಹೊರಟಿದ್ದೀವಿ. ಆ್ಯಂಡ್ ಅಲ್ಲೇ ನಾವು ಹಬ್ಬಕ್ಕೆ ಹೇಳಿದ್ವಿ, ನಮಗೆ ಒಂಥರ ಗೈಸ್ ಹೇಳೋಕ್ಕೆ ಹಬ್ಬಕ್ಕೆ ಅಲ್ವಾ ರೀ?
ಹ್ಞೂ ಹ್ಞೂ.
ವೆಜ್ ಅಲ್ವಾ, ಅಯ್ಯೋ ಏನು ಅನ್ಕೋತಾರೆ ಅಂತ ಬೇಜಾರು. ಅವರು ನಂಗೆ ವೆಜ್ಜೇ ಇಷ್ಟ ನಾನ್ ವೆಜ್ಗಿಂತ ಅಂತ ಹೇಳ್ತಾಯಿದ್ರು. ಸೊ ಏನಂದರೆ ಎಲ್ಲರೂ ಬಂದರೆ ಆವಾಗ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ ಅಷ್ಟೇ. ಅವರೆಲ್ಲೂ ಹೋಗಲ್ಲ ಅಲ್ಲ, ನಮ್ಮನೆಗಾರು ಬಂದರೆ at least lightings flower show ಎಲ್ಲನೂ ತೋರಿಸ್ಬೋದು. ಅವತ್ತೇ ಲಾಸ್ಟ್ ಡೇ, ಅವತ್ತೇ ಬಂದರೆ ಅಲ್ವಾ ಲೈಟಿಂಗ್ಸ್ ಒಂದು ತೋರಿಸ್ಬೋದು, ಅದು ಬಿಟ್ಟರೆ ಎಕ್ಸಿಬಿಷನ್ ತೋರಿಸ್ಬೋದು.
ಅವತ್ತು ಹೆವಿ ಕ್ರೌಡ್ ಇರುತ್ತೆ.
ಕ್ರೌಡ್ ಇರುತ್ತೆ ಅವತ್ತು. ಬಟ್ ನಾವು ಒಂದು 11 o'clock ಆ ಥರ ಹೋದರೆ ಲೇಟಾಗಿ ಆಫ್ ಮಾಡ್ತಾರೆ ಅವತ್ತು ಲೈಟಿಂಗ್ಸ್ನ. ನೋಡಿಕೊಂಡು ಆರಾಮಾಗಿ ಸುತ್ತಾಡಿಕೊಂಡು ಬರ್ಬೋದು. ಅಣ್ಣಂಗೂ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಇನ್ನೊಂದು ಸಲ ಕಾಲ್ ಮಾಡಿಬಿಟ್ಟು ಹೇಳ್ತೀನಿ. ಇನ್ನು ನಮ್ಮ ಮನೆಯ ಜನ, ಆಮೇಲೆ ಅಲ್ಲಿ ಶ್ವೇತಾ, ಒಂದಷ್ಟು ಜನ ಅಷ್ಟೇ ಬರೋದು, ಇನ್ಯಾರು ಬರಲ್ಲ. ಹೇಳೋಕ್ಕೇನೆ ಒಂಥರ ಆಗುತ್ತೆ ನಮಗೆ. ಶ್ವೇತಾ ಅವರು ವೆಜ್ಜಾ ಅನ್ಬೇಕು ಅಲ್ವ ರೀ? ಶ್ವೇತಂಗೆ ಮೊದಲೇ ನಮ್ಮ ಮನೆ ನಾನ್ ವೆಜ್ ಇಷ್ಟ, ಏನಾದ್ರು ವೆಜ್ಜಾ ಅನ್ಬೇಕು.
ಏಯ್ ಎದೋಳು.
ಹೋಗ್ತಿಲ್ವಾ? ಇವಾಗ KR ನಗರ ಒಂದು ರೌಂಡ್ ಹಾಕೊಂಡು ಮತ್ತೆ ಊರಿಗೆ ಹೋಗ್ತೀವಿ. ನಮ್ಮ ಮಮ್ಮಿ ಯಾಕೋ ಕಳ್ಸೋಕ್ಕೆ ರೆಡಿ ಇಲ್ಲ, ಅದಕ್ಕೋಸ್ಕರ.
ಗೈಸ್, ಅಪ್ಪುಗೋಸ್ಕರ ಈ ಕಲ್ಲಂಗಡಿ ಹಣ್ಣಿಗೆ ಎಷ್ಟು ಕೊಟ್ಟು ತಗೊಂಡು ಹೋಗ್ತಾ ಇದ್ದೀವಿ ರೀ?
ಒಂದಕ್ಕೆ ಡಬಲ್ ಕೊಟ್ಟವಳೆ.
ಹಾಯ್ ನೋಡಿ.
70 ರೂಪಾಯಿ ಕಲ್ಲಂಗಡಿ ಹಣ್ಣಿಗೆ 140 ರೂಪಾಯಿ ಕೊಟ್ಟವಳೆ.
50 ರೂಪಾಯಿ ಇವಾಗ 70 ರೂಪಾಯಿ ಹೊಟ್ಟೋಯ್ತಾ?
ಹ್ಞೂ, ಅದೇ ಒನ್ ಟು ಡಬಲ್ಲು.
ಎಷ್ಟು? 150.
ಹ್ಞೂ.
150 ರೂಪಾಯಿ ಗೈಸ್. ಕೆಜಿ 50 ರೂಪಾಯಿ. 3 ಕೆಜಿ ಇತ್ತು. 150 ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರು ನಂಗೆ ಬೈತಾ ಇದ್ದಾರೆ. ರೀ, ಫ್ರೂಟ್ಸು ಕೊಟ್ರೆ ಏನಿಲ್ಲ ಕಣ್ರಿ.
ಎಷ್ಟು ಬೆಲೆ ಇರುತ್ತೆ ಅಷ್ಟು ಕೊಡ್ಬೇಕು. ಅದಕ್ಕಿಂತ ಜಾಸ್ತಿ ಕೊಟ್ಟರೆ ದಡ್ಡ ಅಂತಾರೆ ಅಷ್ಟೆ.
ನಮ್ಮ ಮಮ್ಮಿ ವೀಡಿಯೋ ನೋಡ್ಬಿಟ್ಟು ಹೋಗಿತ್ತದಲ್ವ ನನಗೆ.
ಹ್ಞೂ, ಹೋಗಿಸ್ಕೊ.
ನಮ್ಮ ಮಮ್ಮಿಗೆ 50 ರೂಪಾಯಿ ಅಂದಿರ್ತೀನಿ, ನಾಳೆ ವೀಡಿಯೋ ನೋಡ್ಬಿಟ್ಟು.
ನಾನು ಹೇಳ್ತೀನಿ ಅಲ್ಲಿ 150 ಅಂತ.
ಹೇಳ್ಬೇಡ ಪ್ಲೀಸ್. ನೋಡೋಣ ಅಪ್ಪು ಎಕ್ಸ್ಪ್ರೆಷನ್ ಹೆಂಗಿರುತ್ತೆ. ನನಗೆ ತುಂಬ ಖುಷಿಯಾಗುತ್ತೆ ಗೈಸ್ ಇದು ನೋಡಿದ್ರೆ, ಅದಕ್ಕೆ ತಗೊಳ್ಳೋದು ನಾನು.
ಮಾಡಿ ಪೂಜೆನ ನೀವು ಪುರೋಹಿತ್ರೆ.
ರೈತ್ರೆ.
ಇಲ್ಲಿ ನೈವೇದ್ಯ ಇಸ್ಕೊ.
ಇಲ್ಲಿ ನೈವೇದ್ಯ ತಗೊಳ್ಳಿ. ಮೊದಲೇ ಎಕ್ಸೈಟ್ಮೆಂಟ್ ತೋರಿಸ್ಬಿಟ್ಟ. ವಿಡಿಯೋ ಮಾಡ್ತಾ ಇದ್ರಲ್ಲ, ಅದಕ್ಕೆ ಓ ಅಂತಿದ್ದ. ಅಣ್ಣ, ಡಿಕ್ಕಿನ ಸಾಮಾನು. ಫೈನಲಿ ನನ್ನ ಆಸೆಯಂತೆ ನಾನು ಪೈನಾಪಲ್ ತಿಂತಾ ಇದ್ದೀನಿ. ಫುಲ್ ಹಣ್ಣಾಗಿದೆ, ಅದಕ್ಕೆ ತಿಂತಾ ಇದ್ದೆ. ಎರಡೆರಡು ಪೀಸ್ ತಿಂದೆ. ಪ್ರೆಗ್ನೆನ್ಸಿ ಇರೋರು ಖಂಡಿತವಾಗ್ಲೂ ಪೈನಾಪಲ್ನ ತಿನ್ನಬೇಡಿ, because ನನಗೇನೆ ಅದ್ರ ಎಫೆಕ್ಟ್ ಇವತ್ತು ಗೊತ್ತಾಯಿತು. ಸಿಕ್ಕಾಪಟ್ಟೆ ಹೊಟ್ಟೆ ಉರಿಯೋಕ್ಕೆ ಸ್ಟಾರ್ಟ್ ಆಗೋಯ್ತು. ಅದರಿಂದ ಪ್ರೆಗ್ನೆನ್ಸಿ ಇರೋರು ಪಾಪ ಪೈನಾಪಲ್ನ ತಿನ್ನೋಕ್ಕೆ ಹೋಗಲೇಬೇಡಿ. ಗೈಸ್, ಊಟಕ್ಕೆ ಕೂತಿದ್ದೀವಿ. ಅವಾಗಿಂದ ವಾಯ್ಸ್ ಕೊಡೋಣ ಅಂದರೆ ಫುಲ್ಲು ನಮ್ಮೂರಲ್ಲಿ ತುಂಬ ಒಳ್ಳೊಳ್ಳೆ ಮಾತಲ್ಲಿ ಜಗಳಗಳನ್ನ ಆಡ್ತಾಯಿದ್ರು. ನನಗೆ ಭಯ ಆಗ್ಬಿಟ್ಟೆ, ನಾನು ವಾಯ್ಸ್ನೇ ಕೊಡಲಿಲ್ಲ ಆ ವರ್ಡ್ಗಳನ್ನ ಕೇಳಿಬಿಟ್ಟು. ಇವಾಗ ಹೆಂಗೋ ಸೈಲೆಂಟ್ ಆದರೂ ಮಲಗಿ ಅನಿಸುತ್ತೆ. ಜಗಳ ಆಡಿ ಸುಸ್ತಾಗಿ ಪಾಪ ಮಲ್ಕೊಂಡ್ಬಿಟ್ಟಿದ್ದಾರೆ.
ಹಂಗೆ ಉಲ್ಟಾ ಇಡ್ಬೇಕಪ್ಪು.
ಇವಾಗ ಅವಕಾಶ ಕೊಟ್ಟಿದ್ದಾರೆ ನನಗೆ ವಿಡಿಯೋ ಮಾಡೋಕ್ಕೆ, ಅದಕ್ಕೆ ಮೆಲ್ಲಗೆ ಮಾಡ್ಕೋತಾ ಇದ್ದೀನಿ. ನಾನು ಬ್ಯಾಡ್ ವರ್ಡ್ಸ್ ಮಾತಾಡ್ತಾ ಇದ್ದಾರೆ ನೋಡಿ ಅಂದರೆ ನಮ್ಮ ಡ್ಯಾಡಿ ಇನ್ನೇನು ಮಾತಾಡ್ತವ್ರೆ ಕೇಳಿಸ್ಕೊಂತಿದ್ರು. ಅದಕ್ಕೆ ನಾನು ಮಾಡಲೇ ಇಲ್ಲ. ಮಮ್ಮಿ ತುಂಬ ವರ್ಡ್ಗಳು ಚೆನ್ನಾಗಿ ಯೂಸ್ ಮಾಡಿದ್ರು ಅಲ್ವಾ ಮಮ್ಮಿ? ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ವರ್ಡ್ಗಳು ಸೂಪರ್ ಆಗುತ್ತಾ?
ಕೇಳಿಸ್ಲಿಲ್ಲಪ್ಪ ನಾನು.
ಬಿಗ್ ಬಾಸ್ ಹಾಕೊಂಡು ಕೂತಿದ್ದಾರೆ ಇವರು. ಇನ್ನೂ ಬಂದಿಲ್ಲ, ಅದು 1 ಮಿನಿಟ್ ಇದೆ. ನಮ್ಮ ಮಮ್ಮಿ ಹಪ್ಳ ಹಾಕ್ತಿದ್ದಾರೆ, ಅದಕ್ಕೆ ವೆಯ್ಟಿಂಗ್. ಚಿನ್ನ, ಒಂಚೂರು ಆರ್ಸಕ್ಕೆ ಹಾಕು.
ನಂಗೊಂದು ಮೊಸರು ಹಾಕು.
ಒಂಚೂರು ಮೊಸರು ಹಾಕೋಣ.
ಆಮೇಲೆ ಒಂಚೂರು ರೈಸ್ ಹಾಕು.
ಹೇಳಿ ಮುಂದೆ ತಟ್ಟೆ.
ಅಪ್ಪಗೆ ಹಾಕು, ಅಪ್ಪಗೆ ಮೊಸರನ್ನ ಅಂತೆ.
ಸಣ್ಣ ಸ್ವಲ್ಪ ನಂಗೆ.
ಸಾಕೇನಾ?
ಅಷ್ಟೇ ಸಾಕು.
ಓ, ಇಷ್ಟೊಂದು ತಿಂದಾರ ಮಗ ನೀನು.
ಸಾಕು ಸಾಕು, ಈ ಕಡೆ ತಗೋ.
ನೋಡಿ, ಇಷ್ಟೇ ಇಷ್ಟದಲ್ಲೂ.
ಹಾ, ಅಷ್ಟೇ. ಇನ್ನು ಇನ್ನು ತಿಂತೀನಿ ಆಮೇಲೆ.
ಬೆಂಡೆಕಾಯಿ ಸಾಂಬಾರ್ ಚೆನ್ನಾಗದೆ ಅಂದಲ್ಲ, ಹಾಕಿಸ್ಕಲ್ಲ. ಬೆಂಡೆಕಾಯಿ ಸಾರು ಮಧ್ಯಾಹ್ನ ತಿಂದಲ್ಲ, ಸಾರು ಚೆನ್ನಾಗದೆ ಅಂದಲ್ಲ.
ಇರು ರೀ ಮಮ್ಮಿ, ಪಪ್ಪೆ ಆಗ್ಬಿಟ್ಟೈತೆ ರೈಸು.
ನಾನೇ ಮೆತ್ತಗೆ ಮಾಡಿದೆ, ಹುಡುಗರಿಗಿದ್ರೆ ಹಿಂಸೆ ಅಂತ.
ಕುಡಿದ್ರೆ ಪಾಯ್ಸನ್ ಆಗ್ಬಿಡುತ್ತೆ ಅದು, ದೊಡ್ಡದಾಗ್ಬಿಡುತ್ತೆ ಹಪ್ಳ.
ಒಡೆಯನೇ ಹೇಳು.
ಯಾಕೆ ಕೊಡ್ತೀಯಾ? ರೆಕಾರ್ಡ್ ಆಗ್ತಿದೆ ನನಗೆ. ಎಲ್ಲ ನೋಡ್ತಾರೆ, ಅಪ್ಪು ಮಾತಾಡಲ್ಲ, ಕ್ಯೂಟ್ ಅಂತಿದ್ರು ಅಂತ ಬೈಕತ್ತಾರೆ.
ನಿಮಗೆ ಇಷ್ಟೊಂದು ತುಪ್ಪ.
ಇವಪ್ಪನೇ.
ತುಪ್ಪ ತರನಾ?
ಏ, ಅವನೇ ಮಮ್ಮಿ ಹಾಸ್ಕೊಂಡಿದ್ದು.
ತುಪ್ಪ ತರನಾ?
ಎಸ್ ಪ್ರಮೋದ್ ಅವರು ಏನು ಮಾಡ್ತಾಯಿದ್ದಾರೆ?
Watching Bigg Boss.
Video ಏನು ಮಾಡ್ಬಿಡು.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಬಾಯ್ ಬಾಯ್.
ನಾನೇಕೆ ಏನು ಮಾಡ್ತಾಯಿಲ್ಲ?
ಹ್ಞೂ.
ನಾನು ಚೆನ್ನಾಗಿಲ್ಲ ಅಂತ. ನಾನಿವತ್ತು ಅವ್ರ ಮನೆಗೆ ಫೋಟೋ ತೆಗೆಸ್ಕೊಳಕ್ಕೆ ಬಿಂದವ್ರ ಮನೇಲಿ ಒಂಥರ ಆಯ್ತಿತ್ತು ಪಮ್ಮಿ.
ಏಕೆ?
ಹೊಟ್ಟೆ ಕಾಣುತ್ತೆ, ಆ ಥರ ಫೀಲಿಂಗ್ ಒಂಥರ ಆಗ್ತಿದೆ ಅದಕ್ಕೆ. ಎಸ್ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಿದ್ದೀವಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಆ ಪಾಪಗೆ ನೀವು ಬ್ಲೆಸ್ ಮಾಡಿ. ಏನೋ ಅವನ ಹೆಸರು ಈ ಚಿನ್ನಿ ಚಿನ್ನಿ ಅನ್ನ ಪಾಪಣಿ ಪಾಪಣಿ ಅನ್ನಂಗೆ ಐತದ ನನಗೆ ಅವನಿಗೆ.
ಧನ್ವಿತ್, ಹಾಂ, ಧೀಮಂತ್.
ಧೀಮಂತ್. ಅವನಿಗೆ ನೀವೆಲ್ಲರೂ ಬ್ಲೆಸ್ ಮಾಡಿ, ಆಶೀರ್ವಾದ ಮಾಡಿ ಪಾಪುಗೆ. ಅವನಿಗೆ ನಿಜವಾಗ್ಲೂ ಗೈಸ್, ನಮ್ಮ ನೋಡ್ರೆ ಎಷ್ಟು ನಗಾಡ್ತಾನಲ್ಲ ಪಮ್ಮಿ ಅವನು. ಅಳ್ತಾ ಇರೋನು ನಮ್ಮನ್ನ ನೋಡ್ಬಿಟ್ರೆ, ಅದ್ರಲ್ಲಿ ನನ್ನನ್ನು ನೋಡ್ಬಿಟ್ರಂತೂ ಫುಲ್ ನಗ್ತಾ ಇರ್ತಾನೆ. ನಾನು ವಾಯ್ಸ್ ಕೇಳಿದ್ರಂತೂ ಇನ್ನೂ ನಗ್ತಾ ಇರ್ತಾನೆ. ಸೊ ಆ ಮಗುಗೆ ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡಿ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಮತ್ತೆ ಸಿಗ್ತಾನಲ್ಲ ಕಚೇರಿ. Love you, bye.
ಇವು ನಂಬ ಬರಬೇಕಿತ್ತು.